ಇವತ್ತಿನ ಈ ವಿಡಿಯೋದಲ್ಲಿ ಬ್ಯಾಕ್ಗ್ರೌಂಡ್ ನಾಯ್ಸಸ್ ರಿಮೂವ್ ಮಾಡಿ ಯಾವ ರೀತಿ ಪರ್ಫೆಕ್ಟ್ ಆಗಿರೋ ಆಡಿಯೋನ ರೆಡಿ ಮಾಡ್ಬೋದು ಅಂತ ತೋರಿಸ್ಕೊಡ್ತಿದ್ದೀನಿ. ಜೊತೆಗೆ ಬಿಫೋರ್ ಮತ್ತು ಆಫ್ಟರ್ ಯಾವ ರೀತಿ ಚೇಂಜಸ್ ಆಯಿತು ಅಂತ ಸಹ ನಿಮಗೆ ಕೇಳಿಸ್ತಿದ್ದೀನಿ. So video very informative and interesting ಆಗಿರೋದ್ರಿಂದ ಈ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ಪೂರ್ತಿಯಾಗಿ ನೋಡಿ. ಇದಕ್ಕಾಗಿ ನಾನೊಂದು ಆ್ಯಪ್ನ ಇಲ್ಲಿ ಯೂಸ್ ಮಾಡ್ತಿದ್ದೀನಿ. ಫಸ್ಟು ಟೂಲ್ನ ಯಾವ ರೀತಿ ಯೂಸ್ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಹಾಗೆ ನಾನು ಯೂಸ್ ಮಾಡಿರೋ ಆ್ಯಪ್ ಯಾವುದು ಅಂತ ಈ ವಿಡಿಯೋದ ಕೊನೆಗೆ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಮೊದಲಿಗೆ ಪ್ಲೇಸ್ಟೋರ್ನಲ್ಲಿ ಆ್ಯಪ್ನ ಇನ್ಸ್ಟಾಲ್ ಮಾಡಿ. ಆ್ಯಪ್ನ ಓಪನ್ ಮಾಡಿದ ತಕ್ಷಣ ಈ ರೀತಿಯ ಒಂದು ಟೂಲ್ ನಿಮಗೆ ಕಾಣಿಸುತ್ತೆ. ತುಂಬಾ ಸಿಂಪಲ್ ಆಗಿರೋ ಟೂಲ್ ಇದು. ನೀವು ಈ ಟೂಲನ್ನು ಫ್ರೀಯಾಗಿ ಯೂಸ್ ಮಾಡ್ಬೋದು. ವಿಡಿಯೋ ಅಥವಾ ಆಡಿಯೋ ಯಾವುದನ್ನು ಬೇಕಾದರೂ ನೀವಿಲ್ಲಿ ಅಪ್ಲೋಡ್ ಮಾಡ್ಬೋದು. ನಾನೀಗ ಈ ವಿಡಿಯೋಗೆ ರೆಕಾರ್ಡ್ ಮಾಡಿದ್ದ ಆ್ಯಂಬಿಯಂಟ್ ಅಥವಾ ಏರ್ ನಾಯ್ಸಸ್ ತುಂಬಾ ಇರುವಂಥ ಒರಿಜಿನಲ್ ವಾಯ್ಸ್ ರೆಕಾರ್ಡಿಂಗ್ನ ಒಂದು ಕ್ಲಿಪ್ನ ಅಪ್ಲೋಡ್ ಮಾಡ್ತಿದ್ದೀನಿ. ಪ್ರೊಸೆಸಿಂಗ್ ನಂತರ ಲಾಸ್ಟಲ್ಲಿ ನಿಮಗೂ ಸಹ ಕೇಳಿಸ್ತೀನಿ. ಸೊ that ಈಸಿಯಾಗಿ ನೀವು ಆಡಿಯೋದ ಬಿಫೋರ್ ಆಫ್ಟರ್ ಡಿಫ್ರೆನ್ಸಸನ್ನು ಐಡೆಂಟಿಫೈ ಮಾಡ್ಬೋದು. ಈಗಿಲ್ಲಿ ನನ್ನ ಒಂದು ಫೈಲ್ ಸಕ್ಸಸ್ಫುಲ್ ಆಗಿ ಅಪ್ಲೋಡ್ ಆಗಿ audio noise removal processing start ಆಗಿದೆ. ಆಡಿಯೋ ಪ್ರೊಸೆಸಿಂಗ್ ಆಗೋದಕ್ಕೆ ಸ್ವಲ್ಪ ಸಮಯ ತಗೊಳುತ್ತೆ, ಸೊ ವೇಟ್ ಮಾಡಲೇಬೇಕು. ಫೈನಲಿ ಆಡಿಯೋ ಪ್ರೊಸೆಸಿಂಗ್ ಕಂಪ್ಲೀಟ್ ಆಯಿತು. ಈಗ ಆಡಿಯೋದ ಪ್ರಿವ್ಯೂ ನೋಡೋ ಸಮಯ. ಈಗ ನಾನು ನಾಯ್ಸಸ್ ಇರುವಂಥ ಒರಿಜಿನಲ್ ಆಡಿಯೋದ ಕ್ಲಿಪ್ನ ನಿಮಗೆ ಕೇಳಿಸ್ತಿದ್ದೀನಿ. ಸೊ ಗಮನ ಇಟ್ಟು ಕೇಳಿಸ್ಕೊಳ್ಳಿ. ಬೆಸ್ಟ್ ಕ್ವಾಲಿಟಿ ವಿಡಿಯೋ ಮಾಡಬೇಕಂದ್ರೆ ಕಂಟೆಂಟ್ ಜೊತೆಗೆ ಎರಡು ಮೇಜರ್ ಫ್ಯಾಕ್ಟರ್ಸ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. Number 1 video quality, number 2 ನಿಮ್ಮ ವಿಡಿಯೋದಲ್ಲಿರೋ ಆಡಿಯೋ ಕ್ವಾಲಿಟಿ. ಇವತ್ತಿನ ಈ ವಿಡಿಯೋದಲ್ಲಿ ಬ್ಯಾಕ್ಗ್ರೌಂಡ್ ನಾಯ್ಸಸ್ ರಿಮೂವ್ ಮಾಡಿ ಯಾವ ರೀತಿ ಪರ್ಫೆಕ್ಟ್ ಆಗಿರೋ ಆಡಿಯೋನ ರೆಡಿ ಮಾಡ್ಬೋದು ಅಂತ ತೋರಿಸ್ಕೊಡ್ತಿದ್ದೀನಿ. ಜೊತೆಗೆ ಬಿಫೋರ್ ಮತ್ತು ಆಫ್ಟರ್ ಯಾವ ರೀತಿ ಚೇಂಜಸ್ ಆಯಿತು ಅಂತ ಸಹ ನಿಮಗೆ ಕೇಳಿಸ್ತಿದ್ದೀನಿ. So video very informative and interesting ಆಗಿರೋದ್ರಿಂದ ಈ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ಪೂರ್ತಿಯಾಗಿ ನೋಡಿ. ಇದಕ್ಕಾಗಿ ನಾನೊಂದು ಆ್ಯಪ್ನ ಇಲ್ಲಿ ಯೂಸ್ ಮಾಡ್ತಿದ್ದೀನಿ. ಓಕೆ, ನಾನೀಗ ಬ್ಯಾಕ್ಗ್ರೌಂಡ್ ನಾಯ್ಸಸ್ ಕಂಪ್ಲೀಟಾಗಿ ರಿಮೂವ್ ಆಗಿರುವಂಥ ಪ್ರೊಸೆಸ್ಡ್ ಆಡಿಯೋವನ್ನು ನಿಮಗೆ ಕೇಳಿಸ್ತಿದ್ದೀನಿ. ಇದನ್ನು ಸಹ ಗಮನ ಇಟ್ಟು ಕೇಳಿಸ್ಕೊಳ್ಳಿ. ಬೆಸ್ಟ್ ಕ್ವಾಲಿಟಿ ವಿಡಿಯೋ ಮಾಡಬೇಕಂದ್ರೆ ಕಂಟೆಂಟ್ ಜೊತೆಗೆ ಎರಡು ಮೇಜರ್ ಫ್ಯಾಕ್ಟರ್ಸ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. Number 1 video quality, number 2 ನಿಮ್ಮ ವಿಡಿಯೋದಲ್ಲಿರೋ ಆಡಿಯೋ ಕ್ವಾಲಿಟಿ. ಇವತ್ತಿನ ಈ ವಿಡಿಯೋದಲ್ಲಿ ಬ್ಯಾಕ್ಗ್ರೌಂಡ್ ನಾಯ್ಸಸ್ ರಿಮೂವ್ ಮಾಡಿ ಯಾವ ರೀತಿ ಪರ್ಫೆಕ್ಟ್ ಆಗಿರೋ ಆಡಿಯೋನ ರೆಡಿ ಮಾಡ್ಬೋದು ಅಂತ ತೋರಿಸ್ಕೊಡ್ತಿದ್ದೀನಿ. ಜೊತೆಗೆ ಬಿಫೋರ್ ಮತ್ತು ಆಫ್ಟರ್ ಯಾವ ರೀತಿ ಚೇಂಜಸ್ ಆಯಿತು ಅಂತ ಸಹ ನಿಮಗೆ ಕೇಳಿಸ್ತಿದ್ದೀನಿ. So video very informative and interesting ಆಗಿರೋದ್ರಿಂದ ಈ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ಪೂರ್ತಿಯಾಗಿ ನೋಡಿ. ಇದಕ್ಕಾಗಿ ನಾನೊಂದು ಆ್ಯಪ್ನ ಇಲ್ಲಿ ಯೂಸ್ ಮಾಡ್ತಿದ್ದೀನಿ. I hope before after ಯಾವ ರೀತಿ ಆಡಿಯೋದಲ್ಲಿ ಡಿಫ್ರೆನ್ಸ್ ಇದೆ ಅಂತ ನಿಮಗೆ ಕ್ಲಿಯರ್ ಆಗಿದೆ ಅನ್ಕೋತೀನಿ.
ಈಗಿಲ್ಲಿ ಎಡಗಡೆ ಕಾಣ್ತಿರೋ ಸೇವ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ನೀವು ನಿಮ್ಮ ಒಂದು ಫೈಲ್ನ ನಿಮ್ಮ ಒಂದು ಫೋನ್ಗೆ ಡೈರೆಕ್ಟಾಗಿ ನಿಮಗೆ ಬೇಕಾದ ಫೋಲ್ಡರ್ನಲ್ಲಿ ಸೇವ್ ಮಾಡ್ಕೋಬೋದು. ಹೈ ಕ್ವಾಲಿಟಿ ಮತ್ತು ಅಷ್ಟೇ ಕ್ರಿಸ್ಟಲ್ ಕ್ಲಿಯರ್ ಆಗಿರುವಂಥ ಆಡಿಯೋವನ್ನು ನೀವು ಈ ಟೂಲ್ನಿಂದ ನಿಮ್ಮ ವಿಡಿಯೋಗೆ ರೆಡಿ ಮಾಡ್ಕೋಬೋದು. ಈ ಒಂದು ಆ್ಯಪ್ನ ಹೆಸರು ಬಂದ್ಬಿಟ್ಟು ಆಡಿಯೋ ವಿಡಿಯೋ ನಾಯ್ಸ್ ರೆಡ್ಯೂಸರ್ ಅಂತ. ಪ್ಲೇಸ್ಟೋರ್ನಲ್ಲಿ just audio video noise reducer ಅಂತ ಸರ್ಚ್ ಮಾಡಿದರೆ ಮೇಲೆ ಟಾಪಲ್ಲೇ ಈ ಒಂದು ಆ್ಯಪ್ ನಿಮಗೆ ಕಾಣಿಸುತ್ತೆ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.